ಹೃದಯದರ ಮನೆಯಲ್ಲಿ ಸವಿನಗುವ ಚೆಲ್ಲುತ್ತಲಿ ಕುಕಿಲದಿಂಚರವಿಳಿಸಿ ಸೆಳೆದ ಮನದನ್ನೇ. ಹೃದಯದರ ಮನೆಯಲ್ಲಿ ಸವಿನಗುವ ಚೆಲ್ಲುತ್ತಲಿ ಕುಕಿಲದಿಂಚರವಿಳಿಸಿ ಸೆಳೆದ ಮನದನ್ನೇ. ನನ್ನೊಲವಿ ಗಡಿಯಿಡುತ್ತ ಬಿರಬಿರನೆ ಬಂದವಳೆ, ನನ್ನೊಲವಿ ಗಡಿಯಿಡುತ್ತ ಬಿರಬಿರನೆ ಬಂದವಳೆ, ಬಾಗಿಲಂಚಲಿ ಕಂಡೆ ಕಣ್ಣ ಸನ್ನೆ, ಬಾಗಿಲಂಚಲಿ ಕಂಡೆ ಕಣ್ಣ ಸನ್ನೆ, ಕಣ್ಣ ಸನ್ನೆ. ಹೃದಯದರ ಮನೆಯಲ್ಲಿ ಸವಿನಗುವ ಚೆಲ್ಲುತ್ತಲೀ. ಮಬ್ಬುಗತ್ತಲಿನೊಳಗು ಬೆಳಕಿನುಂಡೆಯೇ ನೀನು, ಬೆಳಕಿಳಿಸಿ ಬಾಳಿನೊಳು ಬೆಳಗು ಬಾರಿ. ಮಬ್ಬುಗತ್ತಲಿನೊಳಗು ಬೆಳಕಿನುಂಡೆಯೇ ನೀನು, ಬೆಳಕಿಳಿಸಿ ಬಾಳಿನೊಳು ಬೆಳಗು ಬಾರಿ. ರಾಗಲ ಹರಿಯಲೆನ್ನ ದಿನ ತಣಿಸಿ ಮನವನ್ನು, ರಾಗಲ ಹರಿಯಲೆನ್ನ ದಿನ ತಣಿಸಿ ಮನವನ್ನು, ನಾದವಿಳಿಸುತ್ತ ನಡೆಸು ಚೆಲುವ ನೀರೇ, ನಾದವಿಳಿಸುತ್ತ ನಡೆಸು ಚೆಲುವ ನೀರೇ, ಚೆಲುವ ನೀರೇ. ಹೃದಯದರ ಮನೆಯಲ್ಲಿ ಸವಿನಗುವ ಚೆಲ್ಲುತ್ತಲೀ. ಬಾ ಬೆಳಗುತನು ದಿನವ ದೀಪವಾಗುತ್ತ ಮನೆಗೆ, ದೀವಟಿಗೆ ದಿನ ಹಚ್ಚಿ ಪಲ್ಲವಿಸುತ್ತ. ಬಾ ಬೆಳಗುತನು ದಿನವ ದೀಪವಾಗುತ್ತ ಮನೆಗೆ, ದೀವಟಿಗೆ ದಿನ ಹಚ್ಚಿ ಪಲ್ಲವಿಸುತ್ತ. ಅಂಗ ಸಂಗದೊಳೆನ್ನ ಬರಸೆಳೆಯು ತಪ್ಪುತಲಿ, ಅಂಗ ಸಂಗದೊಳೆನ್ನ ಬರಸೆಳೆಯು ತಪ್ಪುತಲಿ, ಸಂಗಾತಿ ಸಂಪ್ರೀತಿ ಹರಿಹರಿಸುತ್ತ, ಸಂಗಾತಿ ಸಂಪ್ರೀತಿ ಹರಿಹರಿಸುತ್ತ, ಹರಿಹರಿಸುತ್ತ. ಹೃದಯದರ ಮನೆಯಲ್ಲಿ ಸವಿನಗುವ ಚೆಲ್ಲುತ್ತಲೀ. ಬಿರಿದ ಧರೆಯೊಡಲೊಳಗೆ ಮಳೆ ನೀರು ಸುರಿವಂತೆ ಎದೆ ಬನವು ಮುದವಾಯ್ತು ತಣಿದು ಬಯಕಿ. ಬಿರಿದ ಧರೆಯೊಡಲೊಳಗೆ ಮಳೆ ನೀರು ಸುರಿವಂತೆ ಎದೆ ಬನವು ಮುದವಾಯ್ತು ತಣಿದು ಬಯಕೆ. ತಂಬೆಲರು ಸೂಸುತ್ತಿದೆ ಕಂಪಿಳಿಸಿ ತನು ಮನದಿ, ತಂಬೆಲರು ಸೂಸುತ್ತಿದೆ ಕಂಪಿಳಿಸಿ ತನು ಮನದಿ, ಸಾರ್ಥಕವು ಬಾಳಿನೊಳು ನಿನ್ನಿರುವಿಕೆ, ಸಾರ್ಥಕವು ಬಾಳಿನೊಳು ನಿನ್ನಿರುವಿಕೆ, ನಿನ್ನಿರುವಿಕೆ. ಹೃದಯದರ ಮನೆಯಲ್ಲಿ ಸವಿನಗುವ ಚೆಲ್ಲುತ್ತಲಿ ಕುಕಿಲದಿಂಚರ ಬಿಳಿಸಿ ಸೆಳೆದ ಮನದನ್ನೇ. ನನ್ನೊಲವಿಗಡಿಯಿಡುತ್ತ ಬಿರಬಿರನೆ ಬಂದವಳೆ, ನನ್ನೊಲವಿಗಡಿಯಿಡುತ್ತ ಬಿರಬಿರನೆ ಬಂದವಳೆ, ಬಾಗಿಲಂಚಲಿ ಕಂಡೆ ಕಣ್ಣ ಸನ್ನೆ, ಬಾಗಿಲಂಚಲಿ ಕಂಡೆ ಕಣ್ಣ ಸನ್ನೆ, ಕಣ್ಣ ಸನ್ನೆ, ಕಣ್ಣ ಸನ್ನೆ.